ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಪ್ರಥಮ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದಿಂದ ತುಂಬಾ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನೋಡ್ಕೊಂಡು ಹೋಗುವ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ತುಂಬ ಪ್ರಬಂಧ, ಆಡಳಿತ ಕನ್ನಡದ ಎಲ್ಲ ಹೆಚ್ಚಿನ ಪ್ರಶ್ನೆಗಳ ವಿವರಣೆಯನ್ನು ಕೊಟ್ಟಿದ್ದೇನೆ. ಅಂದರೆ ತುಂಬ ಜನ ಹಳೆಯ ವಿಡಿಯೋಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ, ಆದ್ದರಿಂದ ಹೊಸದಾಗಿ ಎಲ್ಲ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದರಲ್ಲಿ ಮೊದಲನೇದಾಗಿ ಮೈಸೂರು ರುಮಾಲು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಮೈಸೂರು ರುಮಾಲು, ಮೈಸೂರು ರುಮಾಲಿನ ಬಗ್ಗೆ ನಾವು ನೋಡೋದಾದರೆ ನಾನು ಅದರ ಜಸ್ಟ್ ಸಾರಾಂಶ, ಅದರೊಳಗೆ ಏನಿದೆ ವಿಷಯ ಅಂತ ತಿಳಿಸ್ಕೊಡ್ತೇನೆ. ಪ್ರೊಫೆಸರ್ ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಮೈಸೂರು ರುಮಾಲು ಅಂದರೆ ಮೈಸೂರು ರುಮಾಲ್ನ ಗಸ್ತು ಕೊಡುವ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ, ಅಥವಾ ಮೈಸೂರು ರುಮಾಲನ್ನು ಕಟ್ಟುವ ಬಗೆಗಳೇನು, ಅದರ ವೈವಿಧ್ಯತೆಗಳೇನು ಅಂತ ಕೇಳ್ತಾರೆ. ಇಲ್ಲಿ ಕವಿಯು ಮೈಸೂರಿನ ರುಮಾಲ್ನ ಬಗ್ಗೆ ಹೇಳ್ತಾ ಮೈಸೂರಿನ ವರ್ಣನೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಮೈಸೂರಿನ ಸೊಬಗನ್ನು ಕೂಡ ವಿವರಿಸ್ತಾ ಇದ್ದಾರೆ. ಮೈಸೂರು ರುಮಾಲು ವಿ ಸೀತಾರಾಮಯ್ಯನವರು ಬರೆದಿರುವಂತಹ ಪ್ರಬಂಧವಾಗಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಆಡಳಿತ ಕನ್ನಡ ಭಾಗದಿಂದ ಸಂದರ್ಭ ಸ್ವಾರಸ್ಯ ಬರುವುದಿಲ್ಲ, ಸಂದರ್ಭ ಸಹಿತ ವಿವರಿಸಲಿಕ್ಕೂ ಕೂಡ ಬರುವುದಿಲ್ಲ. ಆದ್ದರಿಂದ ಇದರಿಂದ ಕಠಿಣ ಪದಗಳ ಅರ್ಥ ಕೂಡ ಇರುವುದಿಲ್ಲ. ಕೇವಲ ಇದರಲ್ಲಿ ನೀವು ಅರ್ಥವನ್ನು ತಿಳ್ಕೊಂಡ್ರೆ ಸಾಕು, ಅದರ ವಿವರಣೆಯನ್ನು ಕೊಟ್ಟರೆ ಸಾಕಾಗ್ತದೆ. ಅದು ಯಾವಾಗಲೂ ವಿಭಾಗ ಸಿಯಲ್ಲಿ ಬರುವಂಥದ್ದು. ಇಲ್ಲಿ ಕೇವಲ ಪ್ರಶ್ನೋತ್ತರಗಳು ಮಾತ್ರ ಇರುವಂಥದ್ದು. ಅದರಿಂದ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡಿ, ಹೆಚ್ಚು ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಅದರ ವಿವರಣೆ ಏನು, ಅದರ ಅರ್ಥ ಏನು ಎಂಬುದನ್ನು ಸರಿಯಾಗಿ ತಿಳ್ಕೊಳ್ಳಿ. ನಂತರ ನಿಮಗೆ ಏನೆಲ್ಲ ಅದರ ಬಗ್ಗೆ ನೆನಪಾಗ್ತದ ಅದನ್ನೆಲ್ಲ ಬರಿತಾ ಹೋಗಿ. ನಾನು ಈಗ ಅದರ ಬಗ್ಗೆ ಸಂಪೂರ್ಣ ತಿಳಿಸ್ತಾ ಹೋಗ್ತೇನೆ. ಅದನ್ನು ನೀವು ಮನಸ್ಸಲ್ಲೇ ಅದನ್ನು ಆದಷ್ಟು ವಿಷಯ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ಮೈಸೂರು ರುಮಾಲು ಪ್ರಬಂಧವನ್ನು ಬರೆದವರು ವಿ ಸೀತಾರಾಮಯ್ಯನವರು. ಅವರು ಈ ಪ್ರಸಿದ್ಧವಾದ ಮೈಸೂರಿನ ಬಗ್ಗೆ, ಮೈಸೂರಿನಲ್ಲಿ ಕಟ್ಟುವಂತಹ ರುಮಾಲ್ನ ಬಗ್ಗೆ ವಿವರಿಸ್ತಾ ಇದ್ದಾರೆ. ಏನು ಈ ರುಮಾಲು ಅಂದರೆ ತುಂಬ ಜನರಿಗೆ ಗೊತ್ತಿರಬಹುದು, ಇನ್ನು ಕೆಲ ಜನರಿಗೆ ರುಮಾಲು ಅಂದರೆ ಏನು ಅಂತ ಗೊತ್ತಿರಲಿಕ್ಕಿಲ್ಲ. ಅಂದರೆ ಪೇಟ ಕಟ್ಟುವಂಥದ್ದು ಅಥವಾ ಮುಂಡಾಸ ಹಾಕುವಂಥದ್ದು ಅಂತ ನಾವು ಹೇಳ್ತೇವೆ. ನಾವಿಲ್ಲಿ ಹಳ್ಳಿ ಕಡೆಗಳಲ್ಲೆಲ್ಲ ನಾವು ಬೈರಾಸಲ್ಲಿ ಮುಂಡಾಸು ಕಟ್ಟುವಂಥದ್ದು, ಅಂದರೆ ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ಅದನ್ನು ಮುಂಡಾಸನ್ನು ಕಟ್ಟಿ ಕೆಲಸ ಮಾಡುವಂಥದ್ದನ್ನೆಲ್ಲ ಮಾಡ್ತೇವೆ. ಅಥವಾ ಯಾವುದಾದ್ರೂ ಒಂದು ಹಬ್ಬ ಹರಿದಿನಗಳಲ್ಲಿ ಮದುಮಗನಿಗೆ ಕಟ್ಟುವಂಥದ್ದು, ಮುಂಡಾಸನ್ನು ಕಟ್ಟುವಂಥದ್ದು, ಅದು ಒಂದು ಬಿಳಿಯ ಬಟ್ಟೆಯಲ್ಲಿ ಮುಂಡಾಸನ್ನು ಕಟ್ಟಿಕೊಳ್ಳುವಂಥದ್ದು, ಕಟ್ಟಿಸುವಂಥದ್ದು ಅದನ್ನೆಲ್ಲ ಮಾಡ್ತಾರೆ. ಇಲ್ಲ ಪುರೋಹಿತರೆಲ್ಲ ಮುಂಡಾಸನ್ನು ಹಾಕುವಂಥದ್ದು ಅದನ್ನೆಲ್ಲ ನೀವು ನೋಡಿರ್ಬೋದು. ಅದನ್ನೇ ರುಮಾಲು ಅಂತ ಹೇಳುವಂಥದ್ದು. ಇಲ್ಲಿ ಮೈಸೂರಿನಲ್ಲಿ ಆ ರುಮಾಲಿಗೆ ತುಂಬಾ ಪ್ರಾಮುಖ್ಯತೆ ಇತ್ತು. ಅದನ್ನೇ ಇಲ್ಲಿ ಕವಿಯು ವಿವರಿಸ್ತಾ ಇರುವಂಥದ್ದು. ಮೈಸೂರು ರುಮಾಲಿನ ಬಗ್ಗೆ ವಿವರಿಸ್ತಾ ಕವಿಯು ಮೈಸೂರಿನ ಸೊಬಗು, ಅಲ್ಲಿನ ಸಂಪ್ರದಾಯಗಳನ್ನು ಕೂಡ ವಿವರಿಸ್ತಾ ಹೋಗ್ತಾರೆ ಈ ಪ್ರಬಂಧದಲ್ಲಿ. ರುಮಾಲಿನ ಬಗ್ಗೆ ಹೇಳುವಂಥದ್ದಾದರೆ, ಈ ಒಂದು ಮುಂಡಾಸು ಅಥವಾ ರುಮಾಲನ್ನು ಕಟ್ಟುವುದು ತುಂಬ ಕಷ್ಟಕರವಾದ ಕೆಲಸ. ಅದು ಒಂದು ಸುಲಭದ ಕೆಲಸ ಅಲ್ಲ, ಅದು ತುಂಬ ಕಷ್ಟವಾಗಿದೆ. ಎಲ್ರಿಗೂ ಅದರ ಒಂದು ಕಟ್ಟುವ ಕೌಶಲ್ಯ ಗೊತ್ತಿರುವುದಿಲ್ಲ, ಕೆಲವರಿಗೆ ಮಾತ್ರ ಅದನ್ನು ಗೊತ್ತಿರ್ತದೆ. ಆ ಕೌಶಲ್ಯ ಕಲಿಬೇಕಾಗ್ತದೆ, ಎಲ್ರಿಗೂ ಬರುವುದೂ ಇಲ್ಲ. ಆ ಮೈಸೂರು ರುಮಾಲ್ನ ದರ್ಪ ಒಣ ಆಡಂಬರವೆನಿಸಿದರೂ ಕೂಡ ಅದು ನಯನಾಜೂಕಾಗಿರುವಂಥದ್ದು. ಅಂದರೆ ಸ್ವಲ್ಪ ಸರಿಯಾಗಲಿಲ್ಲ ಅಂದರೂ ಕೂಡ ಬಿಚ್ಚಿ ಅದು ಯಾರಾದರೂ ನಗಾಡುವಂಥ ಸ್ಥಿತಿ ಬರ್ತದೆ, ಬೇಗ ಅದು ಉದುರಿ ಹೋಗ್ತದೆ ಅಥವಾ ಜಾರಿ ಹೋಗುವಂಥ ಪರಿಸ್ಥಿತಿ ಇರ್ತದೆ. ಅದಕ್ಕೋಸ್ಕರ ಜಾಗ್ರತೆಯಿಂದ ಅದನ್ನು ಕಟ್ಟಬೇಕು. ರುಮಾಲಿಗೆ ಸರಿಯಾದ ಗಮನ ನೀಡದಿದ್ದರೆ ಅದೇನಾಗ್ತದೆ ಅಂದರೆ ತುಂಬ ಸಂದರ್ಭಗಳಲ್ಲಿ ಪೇಚಿಗೆ ಸಿಲುಕ್ತದೆ. ಅಂದರೆ ಫಂಕ್ಷನ್ಗಳಲ್ಲೆಲ್ಲ ಮದುಮಗನಿಗೆ ಹಾಕಿ ಸರಿಯಾಗಿ ಆಗಲಿಲ್ಲ ಅಂತಂದರೆ ಎಲ್ಲರ ಎದುರಿಗೂ ಅದು ಬಿಚ್ಚಿ ಹೋಗಿ ಅಲ್ಲಿ ಎಲ್ಲರೂ ಕೂಡ ನಗುವಂತಹ ಪರಿಸ್ಥಿತಿ ಉಂಟಾಗ್ತದೆ. ರುಮಾಲಿನ ಬಟ್ಟೆ ಮತ್ತು ಅದರ ಜರಿ, ಈಗ ಒಂದು ರುಮಾಲನ್ನು ಕಟ್ತೇವೆ ಅಥವಾ ಒಂದು ಮುಂಡಾಸನ್ನು ಕಟ್ತೇವೆ ಅಂತ ಆದಮೇಲೆ ಅದಕ್ಕೆ ಅದರದೇ ಆದ ಬಟ್ಟೆ ಇರ್ತದೆ. ಮುಂಡಾಸು ಕಟ್ಟಲಿಕ್ಕೆ ಅಂತವೇ ಬಟ್ಟೆ ಸಿಗ್ತದೆ. ಅಥವಾ ರುಮಾಲು ಅಂತ ನಾವು ಹೇಳಿದರೆ ರುಮಾಲಿನ ಬಟ್ಟೆಗೆ ಅದರದೇ ಆದ ಕೆಲವು ಜರಿ ಇರುವಂಥದ್ದು, ಹೆಚ್ಚು ಜರಿ ಇರುವಂಥದ್ದು, ಕಡಿಮೆ ಜರಿ ಇರುವಂಥದ್ದೆಲ್ಲ ಇರ್ತದೆ. ಅದನ್ನು ಕೂಡ ಆಯ್ಕೆಯನ್ನು ನಾವು ಅತ್ಯಂತ ಎಚ್ಚರಿಕೆಯಿಂದ ಮಾಡಬೇಕು ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಯಾರು? ಸೀತಾರಾಮಯ್ಯನವರು. ಮೈಸೂರಿನ ರುಮಾಲು ಒಂದು ಸಂಪ್ರದಾಯ, ಶುದ್ಧವಾದ ಸಂಪ್ರದಾಯ ಅಂತ ಹೇಳ್ತಾ ಇದ್ದಾರೆ. ಮೈಸೂರಿನವರು ಎಲ್ಲ ವಿಷಯದಲ್ಲೂ ಕೂಡ ಉದಾತ್ತ ಸ್ವಭಾವದವರು. ಅದಕ್ಕೆ ಮುಖ್ಯ ಕಾರಣ ಅಲ್ಲಿ ಒಂದು ಭೋಗ ಸಂಪತ್ತು. ಮೈಸೂರಿನ ರುಮಾಲು ಶುದ್ಧ ಸಂಪ್ರದಾಯಕ್ಕೆ ಸೇರಿದೆ ಅಂತ ಇಲ್ಲಿ ಕವಿಯು ವಿವರಿಸ್ತಾ ಇದ್ದಾರೆ. ಮೈಸೂರು ರುಮಾಲು ಇದೆಯಲ್ಲ, ಅದು ರಸಿಕತೆಯನ್ನು ಹೊಂದಿದೆ ಅಂತ ಹೇಳ್ತಾರೆ. ರುಮಾಲು ಕಟ್ಟುವ ಬಗೆಯನ್ನು ಯಾರು ಯಾರಿಗೂ ತಿಳಿಸಿಕೊಡಲು ಸಾಧ್ಯ ಇಲ್ಲ. ಅಂದರೆ ತಿಳಿಸಿಕೊಟ್ಟ ಮೇಲೆ ಅದೊಂಥರ ಒಂದು ಕಲೆಯಾಗಿ ಇರ್ತದೆ, ಅದೊಂದು ವೇದ್ಯ ಕಲೆ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಒಳ್ಳೆಯ ರುಮಾಲನ್ನು ನೋಡಿ ಮೆಚ್ಚಿ ಗೌರವಿಸಬೇಕು. ರುಮಾಲನ್ನು ಕುರಿತು ಹಲವಾರು ಸಲಹೆ ಸೂಚನೆಗಳಿವೆ. ರುಮಾಲೆಂದರೆ ಮಂಗಳ ಮರ್ಯಾದೆ ಎರಡನ್ನೂ ತಂದುಕೊಡುವಂಥದ್ದು. ಪರಕೀಯರ ಪ್ರಭಾವದಿಂದ ಈ ನಡುವೆ ಮೈಸೂರು ರುಮಾಲನ್ನು ಧರಿಸುವವರ ಪ್ರಮಾಣ ಕಡಿಮೆಯಾಗುತ್ತಲಿದೆ. ಇಂತಹ ಒಂದು ದಾಳಿ ಉಂಟಾಗ್ತಾ ಇದೆ. ಅಂದರೆ ಮೈಸೂರು ರುಮಾಲು ಮೊದಲು ಎಲ್ಲರೂ ಕಟ್ತಾಯಿದ್ರು, ಅದಕ್ಕೆ ಅದರದೇ ಆದ ಒಂದು ಮರ್ಯಾದೆ ಇತ್ತು, ಸಂಪ್ರದಾಯ ಪದ್ಧತಿಗಳೆಲ್ಲ ಇದ್ದವು. ಹಬ್ಬ ಹರಿದಿನಗಳಲ್ಲಿ ಅದನ್ನು ಒಂದು ಹಾಕ್ಕೊಂಡ್ರೆ, ರುಮಾಲನ್ನು ಹಾಕ್ಕೊಂಡ್ರೆ ಅದಕ್ಕೆ ಆದ ಒಂದು ಮರ್ಯಾದೆಯನ್ನೆಲ್ಲ ಕೊಡ್ತಾಯಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ಮೈಸೂರು ರುಮಾಲನ್ನು ಕಟ್ಟಿಕೊಳ್ಳುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದರ ಬಗ್ಗೆ ಕಟ್ಟಿಸಿಕೊಳ್ಳುವವರು ಕೂಡ ಕಡಿಮೆ ಆಗ್ತಾ ಇದ್ದಾರೆ. ಅದರ ಕಟ್ಟುವ ರೀತಿ ಕೂಡ ಎಲ್ಲರಿಗೆ ಮರ್ತೋಗಿದೆ ಅಥವಾ ಯಾರು ಅದನ್ನು ಅಭ್ಯಾಸವನ್ನು ಮಾಡ್ತಾ ಇಲ್ಲ ಅಂತ. ಈ ಮೈಸೂರು ರುಮಾಲನ್ನು ಕಟ್ಟುವುದು ಅಲ್ಲಿಯ ಒಂದು ಸಂಪ್ರದಾಯ, ಅಲ್ಲಿ ಒಂದು ರೀತಿ ನೀತಿ ರಿವಾಜುಗಳ ಬಗ್ಗೆ ಇಲ್ಲಿ ಕವಿಯು ವಿವರಿಸ್ತಾ ಇರುವಂಥದ್ದು. ಬೇರೆಯವರ ದಾಳಿ ಅಂದರೆ ಈಗ ಒಂದು ಮೈಸೂರಿಗೆ ಬೇರೆ ಬೇರೆ ಕಡೆಯಿಂದ ಬಂದವರು ಏನು ಮಾಡಿದ್ದಾರೆ, ಈ ಒಂದು ಮೈಸೂರು ರುಮಾಲಿನ ಒಂದು ವಿಷಯವನ್ನೇ ಕಡಿಮೆ ಮಾಡ್ತಾ ಹೋಗಿದ್ದಾರೆ. ಮೈಸೂರನ್ನು ಉಳಿಸಿ, ಮೈಸೂರಿನ ರುಮಾಲನ್ನು ಉಳಿಸಿ ಉಪಯೋಗಿಸುವುದು ಎಲ್ಲರ ಕರ್ತವ್ಯವಾಗಬೇಕು ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕವಿ ಸಂಪೂರ್ಣವಾಗಿ ಮೈಸೂರಿನ ರುಮಾಲನ್ನ ವಿವರಿಸುವ ಜೊತೆಗೆ ಮೈಸೂರಿನ ಒಂದು ಸಂಪ್ರದಾಯವನ್ನು ಕೂಡ ಇಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ಕಾಣ್ಬೋದು. ಅಂದರೆ ಈ ಒಂದು ಮೈಸೂರು ರುಮಾಲಿನ ವಿಶೇಷವೇ ಅಂದರೆ ಒಂದು ಗಸ್ತು ಕೊಡುವಂಥದ್ದು, ಅಂದರೆ ಮರ್ಯಾದೆ ಕೊಡುವಂತಹ ಒಂದು ಸ್ಥಾನ ಇದೆ ಅದಕ್ಕೆ. ಅದಕ್ಕೆ ಅದರದೇ ಆದ ಸ್ಥಾನ ಮಾನ ಎಲ್ಲ ಇದೆ. ಅದಕ್ಕೆ ಅವಮಾನವನ್ನು ಮಾಡಬಾರ್ದು, ಅವಮಾನ ಮಾಡಬಾರ್ದು. ಇನ್ನು ಹಬ್ಬ ಹರಿದಿನಗಳಲ್ಲಿರ್ಬೋದು, ಉತ್ಸಾಹಗಳಲ್ಲಿರ್ಬೋದು, ಉತ್ಸವ ಎಲ್ಲ ಜಾತ್ರೆಗಳಲ್ಲೆಲ್ಲ ಬರ್ತದಲ್ಲ, ಅಂಥ ಸಂದರ್ಭದಲ್ಲಿ ಅದನ್ನು ಕಟ್ಟಲೇಬೇಕು ಎಂಬ ನಿಯಮ ಪದ್ಧತಿಗಳೆಲ್ಲ ಇರ್ತದೆ. ವಿಶೇಷವಾಗಿ ಒಂದು ರೈಲಿಗೆ ಹೋಗುವಾಗ, ಕಚೇರಿ ಕೆಲಸಕ್ಕೆ ಹೋದಾಗ ಅಂಥ ಒಂದು ರುಮಾಲನ್ನು ಹಾಕಿಕೊಂಡು ಹೋದವರಿಗೆ ನಾವು ಮರ್ಯಾದೆಯನ್ನು ಕೂಡ ಕೊಡ್ತೇವೆ. ಎಷ್ಟೋ ಜನ ಅದಕ್ಕೆ ಒಂದು ಮರ್ಯಾದೆ ಸ್ಥಾನವನ್ನು ಕೊಡ್ತಾರೆ ಅಂತ ಇಲ್ಲಿ ಕವಿಯು ತಿಳಿಸ್ತಾ ಇದ್ದಾರೆ. ಮೈಸೂರು ಅಂದರೆ ಮೈಸೂರಿನ ಭೋಗ ಸಂಪತ್ತನ್ನು ಕೂಡ ವಿವರಿಸ್ತಾ ಇದ್ದಾರೆ. ಮೈಸೂರಿನ ಭೋಗ ಸಂಪತ್ತು ಯಾವ ರೀತಿ ಇದೆ ಅಂದರೆ, ಮೈಸೂರು ಎಂಬುದು ಒಂದು ರಾಮರಾಜ್ಯ, ಭೋಗರಾಜ್ಯ, ಶೃಂಗಾರ ರಾಜ್ಯ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಮೈಸೂರಿನ ಭೋಗ ಸಂಪತ್ತನ್ನು ವಿವರಿಸ್ತಾ ಅಲ್ಲಿನ ಬೆಡಗು, ಸೌಂದರ್ಯ, ಧ್ಯಾನ, ಹದವಾದ ವಾಯುಗುಣ, ಶ್ರೀಗಂಧದ ಸೌಗಂಧ, ಮಲ್ಲಿಗೆ ಹೂವು, ವೀಳ್ಯದೆಲೆ, ಬದನೆಕಾಯಿಗಳ ಪರಿಮಳ, ಸವಿ, ಅದನ್ನೆಲ್ಲ ಕೂಡ ಇಲ್ಲಿ ಕವಿಯು ವಿವರಿಸ್ತಾ ಇದ್ದಾರೆ. ಮೈಸೂರಿನ ಸಂಸ್ಕೃತಿ, ಅವರ ಆಚಾರ ವಿಚಾರಗಳು ಎಲ್ಲವನ್ನು ಕೂಡ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇಲ್ಲಿ ಮೈಸೂರಲ್ಲಿ ಸುಖಾಪೇಕ್ಷೆ, ಕಣ್ತುಂಬ ನಿದ್ದೆ ಎಲ್ಲವೂ ಕೂಡ ಸಹಜವಾಗಿ ದೊರೆಯುತ್ತದೆ ಅಂತ ಹೇಳ್ತಾರೆ. ಇದನ್ನು ತಿಳ್ಕೊಂಡೇ ಮೈಸೂರಿನಲ್ಲಿ ಜನರು ವಾಸ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ಮೈಸೂರನ್ನು ಕವಿಯು ವಿವರಿಸ್ತಾ ಇದ್ದಾರೆ. ಮೈಸೂರು ರುಮಾಲನ್ನು, ಈಗ ಒಂದು ಮೈಸೂರು ರುಮಾಲು ಅಂದರೆ ಪೇಟ ಅಥವಾ ಮುಂಡಾಸನ್ನು ಕಟ್ಟಬೇಕಾದ್ರೆ ಅದಕ್ಕೆ ಅದರದೇ ಆದ ಕೆಲವೊಂದು ನಿಯಮಗಳನ್ನೆಲ್ಲ ಪಾಲಿಸಬೇಕಾಗ್ತದೆ. ಅದರದೇ ಆದ ಒಂದು ರೀತಿ ನೀತಿಗಳೆಲ್ಲ ಇರ್ತದೆ. ಅದು ಯಾವ ರೀತಿ ಇರ್ತದೆ ಅಂದರೆ, ಮೈಸೂರು ರುಮಾಲನ್ನು ಕಟ್ಟುವಾಗ ಕೆಲವೊಂದು ಸಲಹೆ ಸೂಚನೆಗಳನ್ನು ಪಾಲಿಸಬೇಕು. ಬಟ್ಲರುಗಳಂತೆ ರುಮಾಲನ್ನು ಸುತ್ತಬೇಡಿ. ಅಂದರೆ ಒಟ್ಟಾರೆಯಾಗಿ ರುಮಾಲನ್ನು ಸುತ್ತಿದರೆ ಆಗೋದಿಲ್ಲ. ಅದೊಂದು ರೀತಿ ನೀತಿ, ಅದಕ್ಕೆ ಅದರದೇ ಆದ ಒಂದು ಅಂದ ಚಂದ ಇದೆ. ಅದನ್ನು ಒಟ್ಟಾರೆಯಾಗಿ ಸುತ್ತಿ ಅದಕ್ಕೆ ನಾವು ಆ ರೀತಿಯಾಗಿ ಸುತ್ತಬಾರದು. ರುಮಾಲಿಗೆ ಅಂಡಾಕಾರ ಬಾರದಂತೆ ನೋಡಿಕೊಳ್ಬೇಕು. ಅಂದರೆ ರೌಂಡಾಗಿ ಬರಬಾರ್ದು, ಅದು ಸ್ವಲ್ಪ ಚಪ್ಪಟೆಯಾಗಿ ಬರಬೇಕು. ರುಮಾಲಿನೊಳಗೆ ಸೇರಿರುವ ಕೂದಲ ಗಂಟು ಹೆಚ್ಚಾಗದೇ ಇರಲಿ. ಹಾಗೆಂದು ಬೋಳು ತಲೆ ಅಥವಾ ಕೂದಲು ಹೊರಗೆ ಕಾಣದಂತೆ ವ್ಯವಸ್ಥೆ ಮಾಡಿಕೊಳ್ಳಿ. ರುಮಾಲಿನ ಜರಿ ಹೆಚ್ಚು ಆಗಬಾರದು, ಕಮ್ಮಿಯೂ ಆಗಬಾರದು. ಕಮ್ಮಿಯಾದರೆ ಗುಮಾಸ್ತರಂತೆ, ಹೆಚ್ಚಾದರೆ ಸಾಹುಕಾರಂತೆ ಕಾಣ್ತದೆ ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಮೈಸೂರು ರುಮಾಲಿಗೆ ಅದರದೇ ಆದ ರೀತಿ ನೀತಿಗಳಿದೆ.
ಅದನ್ನು ಕಟ್ಟಬೇಕಾದ್ರೆ ಮೊದಲಿಗೆ ಅದರ ಬಟ್ಟೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಈ ರುಮಾಲನ್ನು ಕಟ್ಟಬೇಕಾದ್ರೆ ಮೊದಲು ಬಟ್ಟೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಆ ಬಟ್ಟೆ ಯಾವ ರೀತಿ ಇರಬೇಕು ನೋಡಿ, ಅದರ ಜರಿ ಕೂಡ ವ್ಯತ್ಯಾಸ ಆಗ್ತದೆ ಅಂತೆ. ಅದನ್ನು ಗೊತ್ತಿದ್ದವರಿಗೆ ಮಾತ್ರ ಗೊತ್ತಿರ್ತದೆ. ಅಂದರೆ ಅಲ್ಲಿ ಕಡಿಮೆ ಜರಿ ಆಯಿತು ಅಂತ ಹೇಳಿದರೆ ಅದು ಒಬ್ಬ ಗುಮಾಸ್ತ ಕೂಡ ಅಲ್ಲಿ ರುಮಾಲನ್ನು ಹಾಕ್ತಾನೆ, ಅಂದರೆ ಪೇಟವನ್ನು ಧರಿಸ್ತಾನೆ. ಈ ಕಡಿಮೆ ಜರಿ ಆದ ಕೂಡಲೇ ಅವನೊಬ್ಬ ಗುಮಾಸ್ತ ಅಂತ ಹೇಳ್ತಾರೆ. ಯಾವಾಗ ಹೆಚ್ಚು ಜರಿ ಇದೆ, ಜರಿ ಹೆಚ್ಚು ಇದ್ದ ಒಂದು ಬಟ್ಟೆ ಸಿಗ್ತದೆ, ಅದಕ್ಕೆ ಎಲ್ಲರೂ ಅವನೊಬ್ಬ ಸಾಹುಕಾರ, ಅವನೊಬ್ಬ ಸಾಹುಕಾರ ಅಂತ ವಿವರಿಸ್ತಾರೆ. ಅದರಿಂದ ಒಂದು ಸಮಾರಂಭ ಆಗಿರ್ಬೋದು ಅಥವಾ ಉತ್ಸವಗಳಲ್ಲಿರ್ಬೋದು, ಆಗ ಏನಾಗಿರಬೇಕು ಅಂದರೆ ಈ ಜರಿಯೆಲ್ಲ ಸರಿಯಾದ ಒಂದು ಹೆಚ್ಚೂ ಇರಬಾರ್ದು, ಕಡಿಮೆಯೂ ಕೂಡ ಇರಬಾರ್ದು. ಆ ರೀತಿಯ ಒಂದು ಕಡಿಮೆಯೂ ಕೂಡ ಇರಬಾರ್ದು. ಆ ರೀತಿಯ ಒಂದು ಅಂದಾಜಿನಲ್ಲಿ ಆ ಒಂದು ಬಟ್ಟೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಬಟ್ಟೆಯನ್ನು ಆಯ್ಕೆ ಮಾಡಿಕೊಂಡ ನಂತರ ಅದನ್ನು ಕಟ್ಟುವಾಗ ಅದನ್ನು ಬಟ್ಲರಂತೆ ಕಟ್ಟಬಾರ್ದು ಅಂತ ಇಲ್ಲಿ ಕವಿ ವಿವರಿಸ್ತಾ ಇದ್ದಾನೆ. ಒಟ್ಟಾರೆಯಾಗಿ ಕಟ್ಟಬಾರ್ದು, ಅದಕ್ಕೆ ಅದು ರೌಂಡ್ ಬಾರದಂತೆ ನೋಡ್ಕೊಳ್ಬೇಕು. ಎರಡು ಕಡೆ ಚಪ್ಪಟೆಯಾಗಿ, ನಡುವಿನಲ್ಲಿ ಚಪ್ಪಟೆಯಾಗಿ ಬರುವಂತೆ ಆಗಬೇಕು. ಅದು ರೌಂಡಾಗಿ ರುಮಾಲು ಬರಬಾರ್ದು ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಇನ್ನು ಕೂದಲು ಗಂಟು ಹೆಚ್ಚು ಆಗದಂತೆ ನೋಡ್ಕೊಳ್ಬೇಕು, ಕೂದಲು ಸ್ವಲ್ಪ ಹೊರಗೆ ಬಾರದಂತೆ ನೋಡ್ಕೊಳ್ಬೇಕು. ಅದನ್ನೆಲ್ಲ ನೋಡಿಕೊಂಡು ರುಮಾಲನ್ನು ಕಟ್ಟಬೇಕು ಅಂತ ಇಲ್ಲಿ ಕವಿಯು ವಿವರಿಸ್ತಾ ಇರುವಂಥದ್ದು ಕಾಣ್ಬೋದು. ಇನ್ನು ಮೈಸೂರು ರುಮಾಲು ಕಟ್ಟಿದವರಿಗೆ ಯಾವ ರೀತಿ ಮರ್ಯಾದೆ ಕೊಡ್ತಾ ಇದ್ದಾರೆ ಅಂತ ಹೇಳಿದರೆ, ಯಾವ ಅಂಗಡಿಯಲ್ಲಿ ಹೋದರೂ ಕೂಡ, ಒಂದು ಬ್ಯಾಂಕಿಗೆ ಹೋಗಿರ್ಬೋದು, ಅಂಗಡಿಗೆ ಹೋಗಿರ್ಬೋದು, ಎಲ್ಲ ಕಡೆ ಬೀದಿಗಳಲ್ಲಿರ್ಬೋದು, ಪೊಲೀಸಿನವರು ಕೂಡ ಸಲಾಮು ಮಾಡ್ತಾರೆ. ಯಾಕಂದರೆ ಅದಕ್ಕೆ ಅಷ್ಟೊಂದು ಮರ್ಯಾದೆ, ಸ್ಥಾನಮಾನ ಇದೆ ಎಲ್ಲಿ? ಮೈಸೂರಿನಲ್ಲಿ. ಅದರಿಂದ ಸಭೆಗಳಲ್ಲಿ ಕ್ಷೇಮ ಸಮಾಚಾರ ವಿಚಾರಿಸಿ ಕೈ ಮುಗಿದು ಸ್ವಾಗತಿಸುತ್ತಾರೆ. ಲಂಚ ರುಷುವತ್ತುಗಳಿಲ್ಲದೆ ಕೆಲಸವಾಗ್ತದೆ. ಅಂದರೆ ಎಲ್ಲ ಕಡೆ ಕೆಲಸ ಆಗ್ತದೆ ಅಂತ. ಯಾಕಂದರೆ ಅದಕ್ಕೆ ಅದರದೇ ಆದ ಮರ್ಯಾದೆ ಇದೆ. ಅದರಿಂದ ಇನ್ನು ತಾಲೂಕು ಅಮಲ್ದಾರರು ಪಕ್ಕದಲ್ಲಿ ಕೂರಿಸಿಕೊಂಡು ಮಾತಾಡ್ತಾರೆ. ರೈಲಿನಲ್ಲಿ ಟಿಕೆಟ್ ಕಲೆಕ್ಟರ್ ಕೂಡ ತಂಟೆಗೆ ಬರುವುದಿಲ್ಲ. ಹೀಗೆ ಹಲವು 10 ಅನುಕೂಲಗಳು ಮೈಸೂರು ರುಮಾಲು ಕೊಡ್ತದೆ ಅಂತ ಹೇಳಿ ಅವರು ಕವಿಯು ಮೈಸೂರು ರುಮಾಲಿನ ಬಗ್ಗೆ ವಿವರಿಸ್ತಾ ಮೈಸೂರಿನ ಸೊಬಗನ್ನು, ಮೈಸೂರಿನ ಭೋಗ ಸಂಪತ್ತನ್ನು ಕೂಡ ಇಲ್ಲಿ ಈ ಒಂದು ಪ್ರಬಂಧದಲ್ಲಿ ಕವಿ ವಿವರಿಸಿದ್ದಾರೆ. ಈ ಸಿ ವಿಭಾಗದಿಂದ ಸ್ನೇಹಿತರೆ 10 ಅಂಕಕ್ಕೆ ಪ್ರಶ್ನೆ ಬರುವುದರಿಂದ ನೀವು 3ರಿಂದ 4 ಪುಟದಷ್ಟು ಉತ್ತರವನ್ನು ಬರಿಬೇಕಾಗ್ತದೆ. 3ರಿಂದ 4 ಪುಟದಷ್ಟು ಉತ್ತರ ಬರೆದರೆ ಸಾಕಾಗ್ತದೆ. ಅದರಿಂದ ನೀವು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ, ಆ ಪಾಯಿಂಟ್ಸ್ಗಳನ್ನೇ ವಿವರಿಸಿ ಹೋಗಿ. ಈಗ ನೋಡಿ, ಮೈಸೂರು ರುಮಾಲ್ನ ಬಗ್ಗೆ ಕೇಳಿದಾಗ ಮೈಸೂರು ರುಮಾಲು ಪ್ರಬಂಧದ ಬಗ್ಗೆ ಇರುವಂತಹ ವೈವಿಧ್ಯತೆಗಳೇನು, ಅಲ್ಲಿರುವಂತಹ ಅಲ್ಲಿನ ಒಂದು ಭೋಗ ಸಂಪತ್ತಿನ ಬಗ್ಗೆ ಎಲ್ಲ ವಿವರಿಸಿ ಅಂತ ಹೇಳಿದಾಗ ನಾವೇನು ಮಾಡಬೇಕು, ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಬೇಕು. ಹಾಗೆ ರುಮಾಲ್ನ ಬಗ್ಗೆ ಇರ್ಬೋದು, ಮೈಸೂರಿನ ಸಂಪತ್ತಿನ ಬಗ್ಗೆ ಇರ್ಬೋದು, ಮೈಸೂರಿನ ರೀತಿ ರೀತಿಗಳ ಬಗ್ಗೆ ಇರ್ಬೋದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ಗಳನ್ನು ಮಾಡಿ ಅದನ್ನು 3ರಿಂದ 4 ಪುಟದಷ್ಟು ತುಂಬಿಸುವಷ್ಟು ಬರಿಬೇಕಾಗ್ತದೆ. ನೀವು ಅದನ್ನು ವಿವರಿಸ್ತಾ ವಿವರಿಸ್ತಾ ಹೋದರೆ ಆಯಿತು. ಮೊದಲಿಗೆ ಆರಂಭದಲ್ಲಿ ನಾವು ಸ್ವಲ್ಪ ವಿವರಣೆಯನ್ನು ಬರಿಬೇಕು. ಮೈಸೂರು ರುಮಾಲು ಎಂಬುದು ಒಂದು ಪ್ರಬಂಧವಾಗಿರುವಂಥದ್ದು. ಈ ಪ್ರಬಂಧವನ್ನು ಬರೆದಿರುವಂಥವರು ವಿ ಸೀತಾರಾಮಯ್ಯನವರು ಅಂತ ಹೇಳಬೇಕು. ಹಾಗೆಯೇ ಮೈಸೂರಿನ ರುಮಾಲು ಬಹಳ ಪ್ರಸಿದ್ಧವಾದುದು. ಎಲ್ಲಿ? ಮೈಸೂರಿನಲ್ಲಿ ಮೈಸೂರಿನ ರುಮಾಲು ತುಂಬ ಪ್ರಸಿದ್ಧವಾಗಿರುವಂಥದ್ದು. ಎಲ್ಲರೂ ಕೂಡ ಅದಕ್ಕೆ ಒಂದು ಸ್ಥಾನ ಮಾನ ಮರ್ಯಾದೆಗಳನ್ನು ಕೊಡ್ತಾರೆ. ಅದಕ್ಕೆ ಅದರದೇ ಆದ ರೀತಿ ನೀತಿಗಳಿದೆ. ಮೈಸೂರಿನವರು ಸೊಗಸುಗಾರರು, ಬಯಲು ಡಂಬದವರು ಅಂತ ಎಲ್ಲ ಹೇಳ್ತಾರಲ್ಲ, ಅವರು ನಯ ನಾಜೂಕಾಗಿರುವಂಥವರು. ಅವರು ಈ ಮೈಸೂರಿನ ರುಮಾಲಿನ ವಿಶೇಷವೇನೆಂದರೆ ಅದಕ್ಕೆ ಒಂದು ಅದರದೇ ಆದ ಗಸ್ತು ಇದೆ, ಅದಕ್ಕೆ ಅದರದೇ ಆದ ಮರ್ಯಾದೆ ಇದೆ ಎಂಬುದನ್ನೆಲ್ಲ ಅದಲ್ಲಿ ಸ್ವಲ್ಪ ಪೀಠಿಕೆಯಾಗಿ ನಾವು ಬರಿಬೇಕಾಗ್ತದೆ. ಅದರ ನಂತರ ಈ ಒಂದು ರುಮಾಲಿನ ಬಗ್ಗೆ, ಮೈಸೂರಿನ ಬಗ್ಗೆ, ಅಲ್ಲಿನ ಜನರ ರಸಿಕತೆಯ ಬಗ್ಗೆ ವಿವರಿಸ್ತಾ ಹೋಗುವಂಥದ್ದು. ಮೈಸೂರು ರುಮಾಲನ್ನು ಕಟ್ಟಲಿಕ್ಕೆ ಕೂಡ ಅದರದೇ ಆದ ತರಬೇತಿ ಬೇಕು. ಒಂದು ವೇಳೆ ಗೊತ್ತಿಲ್ಲದವರು ಕಟ್ಟಿದಂತಹ ಸಂದರ್ಭದಲ್ಲಿ ಅದು ಕಳಚಿ ಹೋಗ್ತದೆ, ಬಿದ್ದು ಹೋಗ್ತದೆ. ಸಭೆ ಸಮಾರಂಭಗಳಲ್ಲಿ ಬಿದ್ದು ಹೋಗಿ ನಮಗೆ ಮರ್ಯಾದೆ ಕೊರತೆ ಉಂಟಾಗ್ತದೆ, ಮರ್ಯಾದೆ ಹೋಗ್ತದೆ ಎನ್ನುವಂಥದ್ದನ್ನೆಲ್ಲ ಕಾಣ್ಬೋದು. ಇದಿಷ್ಟು ಮೈಸೂರು ರುಮಾಲ್ನ ಬಗ್ಗೆ ಇರುವಂತಹ ವಿಷಯ ಆಗಿದೆ. ಇನ್ನಷ್ಟು ವಿವರಣೆ ಬೇಕು ಅಂತಂದರೆ ನೀವು ಎಲ್ಲ ಆ ಪ್ರಬಂಧ, ಸಂಪೂರ್ಣ ಪ್ರಬಂಧವನ್ನು ಓದ್ಕೊಳ್ಳಿ. ಹಾಗೆ ನನ್ನ ಹಳೆಯ ವೀಡಿಯೋಸ್ನಲ್ಲಿ ಇನ್ನಷ್ಟು ವಿವರಣೆಗಳನ್ನು ಕೊಟ್ಟಿದ್ದೇನೆ. ಈಗ ನಾನು ಜಸ್ಟ್ ನಿಮಗೆ ಅದು ವಿಷಯ ಏನು ಎಂಬುದನ್ನು ಮಾತ್ರ ತಿಳಿಸ್ಕೊಡ್ತಾ ಇರುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.